ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಭೋವಿ ಸಮಾಜ ಸೇವಾದ ಸಂಘದ ಅಧ್ಯಕ್ಷರಾದಂತಹ ವೆಂಕಟೇಶ್ ಮೌರ್ಯ ಅವ್ರ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ, ಅದು ಭೋವಿ ನಿಗಮದಲ್ಲಿ ಆಗ್ತಾ ಇರುವಂತಹ ಈ commission ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಹುಶಃ ನಿಮ್ ಗಮನಕ್ಕೆ ಕೂಡ ಬಂದಿದೆ ಅಂತ ನಾನು ಭಾವಿಸ್ತೀನಿ.
ಹೇಳಿ ಸರ್.
Ravi Kumar ಅವರು ಈಗ ರಾಜೀನಾಮೆ ಕೊಟ್ಟಿದ್ದಾರೆ, ಮೊದಲಿಗೆ ನಿಮ್ ರಿಯಾಕ್ಷನ್ ಸರ್?
ಮೊದಲನೇದಾಗಿ ಗ್ಯಾರಂಟಿ ನ್ಯೂಸ್ನ ಏನು ಆಡಳಿತ ಮಂಡಳಿ ಆಗ್ಬೋದು, ಟೀಮ್ ಆಗ್ಬೋದು, ನಿಮಗೆಲ್ರಿಗೂ ನಾನು ಅಭಿನಂದನೆ ಅಭಿನಂದನೆ ಸಲ್ಲಿಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಮೊಟ್ಟ ಮೊದಲನೇದಾಗಿ ನೀವು ನಿಮ್ಮ ಚಾನೆಲ್ ಅಲ್ಲಿ ಆ ವಿಡಿಯೋ ವೈರಲ್ ಆಗಿದ್ದನ್ನ, ಆ ವಿಡಿಯೋನ ಪ್ರಚಾರ ಮಾಡಿ ಪ್ರಚಾರ ಮಾಡಿ ಆ ಸಂದರ್ಭದಲ್ಲಿ ನನ್ನ ಜೊತೆನೂ ಫೋನ್ ಫೋನಲ್ಲಿ ಮಾತಾಡಿದ್ರಿ, Ravi Kumar ಜೊತೆಲೂ ಫೋನಲ್ಲಿ ಮಾತಾಡಿದ್ರಿ, Ravi Kumar ಜೊತೆಲೂ ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ರಿ, ನಾನು ಕೇಳಿಸ್ಕೊಂಡೆ.
ಹೌದು. ಹೌದು.
ಸೊ ಇದೆಲ್ಲ ಪ್ರತಿಫಲದಿಂದ ನಾನು ಭೋವಿ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಿಮಗೆ ನಾನು ಅಭಿನಂದನೆ ಅಭಿನಂದನೆ ಸಲ್ಲಿಸ್ತೀನಿ.
ಹ್ಮ್
ಈಗ ಅವರು ರಾಜೀನಾಮೆ ಕೊಡೋದ್ರಲ್ಲಿ ನಿಮ್ಮದು ಕೂಡ ಸತ್ಯಕ್ಕೆ ಪರವಾಗಿ ಸಿಕ್ಕಂತ ಜಯ, ಮತ್ತು ನೀವು ಏನು ಪ್ರಚಾರ ಪ್ರಚಾರ ಮಾಡಿದ್ರೆ ಅದರಿಂದ ಜನಕ್ಕೂ ಒಳ್ಳೇದಾಗಿದೆ, ಸರ್ಕಾರನೂ ಎಚ್ಚೆತ್ತುಕೊಂಡಿದೆ.
ಹ್ಮ್ ಹ್ಮ್
ಇದಕ್ಕೆ ನಿಮಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ ಅವ್ರು ರಾಜೀನಾಮೆ ಕೊಟ್ಟಿರೋದಕ್ಕೆ.
ಹ್ಮ್ ಹ್ಮ್
ಎರಡನೇ ವಿಷಯ, ಈಗ ನಾನು ನಿನ್ನೆಯಿಂದ ದೆಹಲಿಯಲ್ಲಿದ್ದೀನಿ. ಅದೇ ವಿಷಯ ತಗೊಂಡು ನಾನು ಅಮಿತ್ ಶಾಜಿ ಅವರನ್ನ, ಜೆ ಪಿ ನಡ್ಡಾ ಅವ್ರನ್ನ, ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿಯಾಗಿ ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೂ ಹೋಗಿ ದೂರು ಕೊಟ್ಟಿದ್ದೀನಿ. ಯಾಕಂದ್ರೆ ಲೈವ್ ಆಗಿ ವಿಡಿಯೋ ಸಿಕ್ಕಿದೆ, ಆರ್ಥಿಕ ಫೈನಾನ್ಷಿಯಲ್ ವ್ಯವಹಾರ ಮಾಡಿದ್ದಾರೆ, ಅದ್ರ ಬಗ್ಗೆ ಕ್ರಮ ಆಗಬೇಕು, ಅವ್ರು ತನಿಖೆ ಮಾಡಬೇಕು, ಅವರು ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ರೈಡ್ ಮಾಡಬೇಕು.
ಹ್ಮ್ ಹ್ಮ್
ಏನು ಎರಡೂವರೆ ಒಂದೂವರೆ ವರ್ಷದಲ್ಲಿ ಅವ್ರು ಎಷ್ಟು ಅವರು ಸೈನ್ ಮಾಡಿದ್ದಾರೆ, ಎಷ್ಟು ಹಣ ಡ್ರಾ ಮಾಡಿದ್ದಾರೆ, ಅದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ನಾನು ಅಲ್ಲಿ ದೂರು ಕೊಟ್ಟಿದ್ದೇನೆ.
ಹ್ಮ್
ಮತ್ತು ಇದು ಸುಮಾರು ಈ ಆಲ್ರೆಡಿ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಈ ಹಿಂದೆ ಎಂಬತ್ತೈದು ಕೋಟಿ ರೂಪಾಯಿ ಹಗರಣ ಆಯಿತು. ಅದೇ ಇನ್ನು ಎಸ್ ಐ ಟಿ ತನಿಖೆ ಮುಗಿದಿಲ್ಲ.
ಹ್ಮ್
ಅಷ್ಟರೊಳಗಾಗಿ ಇವರು Ravi Kumar ಅವರು ಅಲ್ಲಿ ಬಂದು ನೇರವಾಗಿ ದುಡ್ಡು ಕಾಸು ಮಾತಾಡ್ತಕ್ಕಂಥದ್ದು. ಇದರಲ್ಲಿ Ravi Kumar ನನಗೆ ಗೊತ್ತಿರೋ ಹಾಗೆ, ನಾನು ಕಂಡ ಹಾಗೆ ಬಲಿಪಶು. ಯಾಕೆ ಅಂದ್ರೆ Ravi Kumar ಅವರು ನಿಮ್ಮ ಟಿವಿಯಲ್ಲಿ ಮಾತಾಡ್ತಾನೆ ಹೇಳ್ತಾ ಇದ್ರು.
ಹ್ಮ್
ಆ ದಿನ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ನಿಗಮ ಮಂಡಳಿ ಅಧ್ಯಕ್ಷನ ಕರೆದು ನಮಗೆ ಎಚ್ಚರಿಕೆ ಕೊಟ್ಟರು.
ಹ್ಮ್
ಸಿ ಸಿ ಟಿವಿಗಳಿರ್ತವೆ ಮತ್ತು ಸ್ಕ್ರೀನ್ ಕ್ಯಾಮ್ರಾಗಳಿರ್ತವೆ, ಹುಷಾರಾಗಿರಿ ಅಂತ ಎಚ್ಚರಿಕೆ ಕೊಟ್ಟರು.
ಹ್ಮ್ ಹ್ಮ್
ಆದ್ರೂ ನಾನು ನಮ್ಮವರು ಅಧಿಕಾರಿಗಳು ನನ್ನನ್ನು ಸಿಗಾಕಿದ್ರು ಅಂತ ಹೇಳ್ತಾ ಇದ್ರು ಅವರು. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಬಿಹಾರ ಚುನಾವಣೆ ಮನಸ್ಸಲ್ಲಿಟ್ಕೊಂಡು ಎಲ್ಲಾ ನಿಗಮ ಮಂಡಳಿ ಅಧ್ಯಕ್ಷರಿಗೆ ನೀವು ಹಣ ಸಂಗ್ರಹ ಮಾಡಬೇಕು, ನನಗೆ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಅಲ್ಲಿ ಇರತಕ್ಕಂಥ ಚರ್ಚೆ. ಬಿಹಾರ ಚುನಾವಣೆ ಚುನಾವಣೆಗೆ ಹೆಚ್ಚು ಹಣ ಕೊಡಬೇಕು ಅಂತ ಒಂದು ಕಡೆ ಡಿ ಕೆ ಶಿವಕುಮಾರ್, ಒಂದು ಕಡೆ Siddaramaiah ಪೈಪೋಟಿ ಬಿದ್ದಿದ್ದಾರೆ ರಾಹುಲ್ ಗಾಂಧಿ ಹತ್ರ ಶಬಾಷ್ಗಿರಿ ತಗೊಳಕ್ಕೆ.
ಹ್ಮ್
ಈ ಹಿಂದೆ ತೆಲಂಗಾಣ ಚುನಾವಣೆ ಆದಾಗ ಎಸ್ ಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ಎಂಬತ್ತೊಂಬತ್ತು ಸಾವಿರ ಕೋಟಿ ಹಣವನ್ನು ಕೊಟ್ಟು ಚುನಾವಣೆ ಮಾಡಿದ್ರು.
ಹ್ಮ್
ಪಾಪ ನಾಗೇಂದ್ರನು ರಾಜೀನಾಮೆ ಕೊಟ್ಟರು, ಈ ಕಡೆ ಎಸ್ ಟಿ ಕಮ್ಯುನಿಟಿ ರಾಜಣ್ಣನು ರಾಜೀನಾಮೆ ಕೊಟ್ಟರು, ಈಗ S C community Bhovi community ಆ, Ravi Kumar ಅವರು ರಾಜೀನಾಮೆ ಕೊಟ್ಟರು.
ಹ್ಮ್
ಅಂದ್ರೆ ಇವರು ಕಾಂಪಿಟೇಷನ್, ಹಣ ಮಾಡೋ ಕಾಂಪಿಟೇಷನ್ ಅಲ್ಲಿ, ಹೈಕಮಾಂಡ್ ಕೊಡೋ ಕಾಂಪಿಟೇಷನ್ ಅಲ್ಲಿ ಸಿಗಾಕೊಂಡು ಎಲ್ಲರೂ ಕೂಡ ತಮ್ಮ ತಮ್ಮ ಸ್ಥಾನಗಳನ್ನು ತ್ಯಾಗ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಒಂದು ಬಿಹಾರ ಚು- ಚುನಾವಣೆ ಮಾಡ್ಲಿಕ್ಕೋಸ್ಕರನೇ ಇವರು ಹಣ ಸಂಗ್ರಹ ಮಾಡ್ತಿದ್ದಾರೆ, ಅರವತ್ತು ಪರ್ಸೆಂಟ್ ಹಣ ಸಂಗ್ರಹ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಚರ್ಚೆಯಲ್ಲಿರುವಂತ ವಿಷಯ. ಮತ್ತು ಏನು ಎಸ್ ಐ ಟಿ ತನಿಖೆ ಆಗ್ತಾ ಇದೆ ಭೂಮಿ ಅಭಿವೃದ್ಧಿ ನಿಗಮದ್ದು, ಎಸ್ ಐ ಟಿ ತನಿಖೆ ಹೊರತುಪಡಿಸಿ ನೀವು Siddaramaiah ನವರೇ ಮೂರು ವರ್ಷ ಆಗೋಯ್ತು, ನೀವು ಅಧಿಕಾರಕ್ಕೆ ಬಂದು ಮೂರು ವರ್ಷ ಆಗ್ತಾ ಇದೆ, ಎರಡೂವರೆ ವರ್ಷ ಕಂಪ್ಲೀಟ್ ಆಗ್ತಾ ಇದೆ, ಎರಡೂವರೆ ವರ್ಷದಿಂದ ತನಿಖೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ.
ಹ್ಮ್ ಹ್ಮ್
ಆ, ಈ ಭೋವಿ ಸಮಾಜಕ್ಕೆ ಬಡವರಿಗೆ ನ್ಯಾಯ ಸಿಗ್ತಾ ಇಲ್ಲ. ದಯವಿಟ್ಟು ನೀವು ಸಿ ಬಿ ಐಗೆ ರೆಕಮೆಂಡ್ ಮಾಡಿ, ಈ ಕೇಸನ್ನು ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡಿ, ಆದಷ್ಟು ಬೇಗ ಅಟ್ಲೀಸ್ಟ್ ಆ ಭೋವಿ ಬಡವರಿಗಾದ್ರೂ ನ್ಯಾಯ ಸಿಗುತ್ತೆ. ಯಾರು ಹತ್ತು ಲಕ್ಷ ಐದು ಲಕ್ಷ ಲೋನ್ ತಗೊಂಡು ಅವ್ರ ಫಲಾನುಭವಿಗಳಿಗೆ ಕೇವಲ ಇಪ್ಪತ್ತೈದು ಸಾವಿರ ಸಿಕ್ಕಿದೆ, ಇದು ಉಳಿದ ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಮಧ್ಯವರ್ತಿಗೆ ಪಾಲಾಗಿದೆ.
ಹ್ಮ್ ಹ್ಮ್
ನಿಜವಾಗ್ಲೂ ಭೋವಿ ಬಡವರಿಗೆ ನ್ಯಾಯ ಸಿಗಬೇಕಾದ್ರೆ, ಫಲಾನುಭವಿಗಳಿಗೆ ನ್ಯಾಯ ಸಿಗಬೇಕಾದ್ರೆ ಇದನ್ನು ಸಿ ಬಿ ಐ ಕೊಡಿ ಅಂತ ಒತ್ತಾಯ ಮಾಡ್ತೀವಿ.
ಹ್ಮ್
ಮತ್ತು ಈ ನಿಟ್ಟಿನಲ್ಲಿ ಈಗಾಗಲೇ ನಾವು C B I, E D, Amit Shah, J P Nadda, ಆ, Nirmala ಸೀತಾರಾಮನ್ಗೂ ನಾನು ಈಗಲೇ ಇದು ದೂರ ಕೊಟ್ಟು ದೂರು ಕೊಟ್ಟಿದ್ದೀನಿ. ಇದೆಲ್ಲ ಎಲ್ರಿಗೂ ದೂರು ಕೊಟ್ಟು ಡೆಲ್ಲಿಯಲ್ಲೇ ಒಂದು ಪ್ರೆಸ್ ಮೀಟ್ ಮಾಡಿ ಇವತ್ತು ನಾನು ವಾಪಸ್ ಬೆಂಗಳೂರು ಬರ್ತಾ ಇದ್ದೀನಿ ಸರ್.
ಹ್ಮ್ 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 ಆಮೇಲೆ ಈ ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸ್ತು ಅಂತ ಹೇಳ್ತಾರಲ್ಲ, ಹಂಗೆ ಈ ವಿಡಿಯೋ ಸಾಕ್ಷಿ ಸಿಕ್ಕಿದ್ರು ಕೂಡ ಇದು ಏನೋ ಕಟ್ ಮಾಡಿದ್ದಾರೆ, ತಿರ್ಚಿದ್ದಾರೆ, ಆಮೇಲೆ ನನ್ನ ವಿರುದ್ಧ ಷಡ್ಯಂತ್ರ ಅಂತೆಲ್ಲ Ravi Kumar ಹೇಳ್ತಾ ಇದ್ರು.
ಹಾಂ ಸರ್, Ravi Kumar ಯಾಕೆ ಆ ಮಾತು ಹೇಳ್ತಾರಂದ್ರೆ, Ravi Kumar ಗೆ ಬಂಡ ಧೈರ್ಯ ಇದೆ.
ಹ್ಮ್
ಯಾಕಂದ್ರೆ ಶ- ಕನಕಪುರದ ಬಂಡೆ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಎಲ್ಲ ಅಭಿವೃದ್ಧಿ ನಿಗಮಗಳ ಅಧ್ಯಕ್ಷರನ್ನು ಕರೆದು ನಾ ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಸೂಚನೆ ಕೊಟ್ಟಾಗ ಅವ್ರಿಗೆ Ravi Kumar ಗೆ ಅಷ್ಟು ಧೈರ್ಯ ಬರ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
Ravi Kumar ಗೆ ಡಿ ಕೆ ಶಿವಕುಮಾರ್ ಅಂತವರು ಯಾರೋ ಗಾಡ್ ಫಾದರ್ ಇದ್ರೇನೆ Ravi Kumar ಗೆ ಅಷ್ಟು ಧೈರ್ಯ ಬರೋದು. ಸುಮ್ ಸುಮ್ಮನೆ ಅಷ್ಟು ಬಹಿರಂಗವಾಗಿ ಸರ್ಕಾರಿ ಕಾರ್ಯಾಲಯದಲ್ಲಿ ಸರ್ಕಾರಿ ಚೇಂಬರ್ ಅಲ್ಲಿ ಕೂತ್ಕೊಂಡು ಸರ್ಕಾರಿ ಚೇರ್ಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕೆ ಯಾವ ಹೆಂಗೆ ಧೈರ್ಯ ಬರೋದು ಸಾಧ್ಯ ಆಗುತ್ತೆ ಹೇಳ್ರಿ?
ಹ್ಮ್
ಮತ್ತೆ ಅವ್ರು ನೇರವಾಗಿ ಹೇಳ್ತಾರೆ, ನಾನು ಮಿನಿಸ್ಟರ್ ಕೊಡಬೇಕು, ಮೇಲೆ ಕೊಡಬೇಕು, ಮಿನಿಸ್ಟರ್ ಕೊಡಬೇಕು, ಮೇಲೆ ಕೊಡ್ಬೇಕಾದ್ರೆ ಯಾರು ಮಿನಿಸ್ಟರ್?
ಹ್ಮ್ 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 ಹೌದು ಹೌದು.
ಅವ್ರು ಸಂಬಂಧಪಟ್ಟ ಮಿನಿಸ್ಟರ್ ಸಮಾಜ ಕಲ್ಯಾಣ ಇಲಾಖೆ, ಅವ್ರು ಸಹ ಅವರು deputy C M D K Shivakumar ಅವರು, ಅವ್ರು ಸಿ ಎಂ ಯಡಿಯೂರಪ್ಪನವರು, ಅವ್ರು ಬಿಟ್ಟು ಯಾರಿದ್ದಾರೆ?
ಹ್ಮ್
ಕೆ ಪಿ ಸಿ ಸಿ ಅಧ್ಯಕ್ಷರು ಅವರೇ, ಹೈಕಮಾಂಡು ಅವರೇ, ಡೆಪ್ಯೂಟಿ ಸಿ ಎಂ ಅವರೇ. ನಾನು ಹೈಕಮಾಂಡ್ ಕೊಡಬೇಕು, ಮೇಲೆ ಕೊಡಬೇಕು, ಮಿನಿಸ್ಟರ್ ಕೊಡ್ಬೇಕಾದ್ರೆ ಅರ್ಥ ಏನು? ಅಂದ್ರೆ Ravi Kumar ಗೆ ಅಷ್ಟು ಧೈರ್ಯ ಇಲ್ಲದೆ ಮಾಡಕ್ಕೆ ಸಾಧ್ಯನಾ?
ಹ್ಮ್
ಅವರು ಹೈಕಮಾಂಡ್ ಅವ್ರಿಗೆ ಧೈರ್ಯ ಕೊಟ್ಟಿರೋದಕ್ಕೆ ಅವರು ಸಿಗಾಕೊಂಡ್ರು, ಅವ್ರು ಬಲಿಪಶು ಆದ್ರು ಅಷ್ಟೇ.
ಹ್ಮ್ ಹ್ಮ್
ಆದ್ರೆ ನನಗೆ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ನಿಗಮ ಚೇರ್ಮನ್ಗಳನ್ನು ತನಿಖೆ ಮಾಡಬೇಕು. ಎಲ್ಲಾ ನಿಗಮ ಚೇರ್ ಚೇರ್ಮನ್ಗಳ ಹಗರಣಗಳನ್ನು ಆ, ಪ್ರತಿ ನಿಗಮ ಚ- ಮಂಡಳಿ ಚೇರ್ಮನ್ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಅದರ ಪ್ರತಿ ಫಲಾನುಭವಿನೂ ಚೆಕ್ ಮಾಡಬೇಕು, ಆ ಫಲಾನುಭವಿಗೆ ಎಷ್ಟು ತಲುಪಿದೆ ಅಂತ.
ಹ್ಮ್
ಯಾಕಂದ್ರೆ ಇಲ್ಲಿ ಬಲಿಪಶು ಆಗೋದು ಫಲಾನುಭವಿಗಳೇ.
ಹ್ಮ್
ಬಲಿಪಶು ಆಲ್ರೆಡಿ ಬಡವರು, ಅವರು ಬಡವರು ಲೋನ್ ತಗೋತಾರೆ, ಮತ್ತೆ ಅವ್ರು ಮತ್ತೆ ಲೋನ್ ಕಟ್ಟಲೇಬೇಕಲ್ವಾ?
ಹೌದು, ನಿಜ. ಹ್ಮ್
ಅವ್ರ ಹತ್ರ ಅರವತ್ತು ಪರ್ಸೆಂಟ್ ಬಡವರ ಹತ್ರ ಲೋ ಲೋನ್ ದುಡ್ಡು ಹಣ ತಗೊಂಡ್ರೆ ಅರವತ್ತು ಪರ್ಸೆಂಟ್ ಕೊಟ್ರೆ ಅವ್ರು ಕೊಟ್ರೆ ಅವ್ರು ಸಿಗೋದು ನಲವತ್ತು ಪರ್ಸೆಂಟು.
ಹ್ಮ್
ಆ ನಲವತ್ತು ಪರ್ಸೆಂಟ್ ಸಿಗುತ್ತೆ ಅಂತ ಗ್ಯಾರಂಟಿ ಯಾರು? ಇವರಿಗೆ ಅರವತ್ತು ಪರ್ಸೆಂಟ್ ಕೊಟ್ರೆ ಅಧಿಕಾರಿಗಳಿಗೆ ಎಷ್ಟು ಹೋಗುತ್ತೆ?
ಇನ್ನು ಫಲಾನುಭವಿಗೆ ಎಷ್ಟು ಸಿಗುತ್ತೆ?
ಹ್ಮ್ ಹ್ಮ್
ಆ ಫಲಾನುಭವಿ ಮತ್ತೆ ವಾಪಸ್ ಲೋನ್ ಎಲ್ಲಿ ಕಟ್ಟಬೇಕು? ನೂರು ರೂಪಾಯಿ ನೂರು ರೂಪಾಯಿ ಲೋನ್ ತಗೊಂಡು ಅರವತ್ತು ರೂಪಾಯಿ ಇವ್ರಿಗೆ ಹಚ್ಚಿದ್ರೆ ನಲವತ್ತು ರೂಪಾಯಿ ಅವ್ರು ತಗೊಂಡು ಮತ್ತೆ ಇವತ್ತೆಲ್ಲ ನೂರು ರೂಪಾಯಿ ಕಟ್ಟಲೇಬೇಕಲ್ವಾ?
ಹೌದು.
ಇಲ್ಲಿಂದ ಅಲ್ಟಿಮೇಟ್ ಬಡವರು ಬಡವರಾಗಿರ್ತಾರೆ, ಫಲಾನುಭವಿಗಳು ಅನ್ಯಾಯಕ್ಕೆ ಒಳಗಾಗ್ತಾರೆ. ಈಗ ಹೇಳ್ದಲ್ಲ, ದೊಡ್ಡಬಳ್ಳಾಪುರದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನ ಹತ್ತು ಲಕ್ಷ ರೂಪಾಯಿ ಲೋನ್ ತಗೊಂಡ್ರು ಭೂಮಿ ಅಭಿವೃದ್ಧಿ ನಿಗಮದಲ್ಲಿ. ಆ ಪ್ರತಿಯೊಬ್ಬ ಫಲಾನುಭವಿಗೆ ಸಿಕ್ಕಿರೋದೇ ಹತ್ತು ಲಕ್ಷ ಲೋನಲ್ಲಿ ಸಿಕ್ಕಿರೋದೇ ಇಪ್ಪತ್ತೈದು ಸಾವಿರ ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಜಯನಗರ, ಬೆಂಗಳೂರು ಜಯನಗರ ಒಂದೇ ನೂರೈವತ್ತು ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಆ ನೂರೈವತ್ತು ಜನರಿಗೆ ಐದು ಲಕ್ಷ ರೂಪಾಯಿ ಲೋನಲ್ಲಿ ಅವ್ರು ಸಿಕ್ಕಿರೋದೇ ಇಪ್ಪತ್ತೈದು ಸಾವಿರ ರೂಪಾಯಿ. ಈ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಮಧ್ಯವರ್ತಿಗೆ ಪಾಲಾಯ್ತು. ಅಲ್ಲಿ ವಿನಯ್ ವಲ್ಯಾಪುರೆ ಅಂತ ಒಬ್ಬ ಗುಲ್ಬರ್ಗ ಗುಲ್ಬರ್ಗದ ನಾಯಕ ಒಬ್ಬರ ಅಕೌಂಟಿಗೆ ಹನ್ನೆರಡು ಕೋಟಿ ರೂಪಾಯಿ ಹೋಗಿದೆ.
ಹ್ಮ್
ಇವತ್ತು ತನಕ ಕ್ರಮ ಆಗಿಲ್ಲ, ಅವ್ರು ಅರೆಸ್ಟ್ ಆಗಿಲ್ಲ, ತನಿಖೆ ಆಗಿಲ್ಲ. ಏ ಮತ್ತೆ ಎಸ್ ಐ ಟಿ ಏನ್ ಮಾಡ್ತಾ ಇದೆ? ಎಸ್ ಐ ಟಿ ಯಾಕಿರ್ಬೇಕು? ಕರ್ನಾಟಕ ಪೊಲೀಸರು ಒಳ್ಳೆಯವರು. ಆ ಕರ್ನಾಟಕ ಪೊಲೀಸರಿಗೆ ಫ್ರೀಯಾಗಿ ಫ್ರೀ ಹ್ಯಾಂಡ್ ಕೆಲಸ ಕೊಟ್ಟಿರ್ತಾರೆ, ಕೆಲಸ ಮಾಡಕ್ಕೆ ಅವರು. ಅವ್ರ ಒತ್ತಡ ಹಾಕಿ ನೀವು ಹೀಗೆ ಮಾಡಬೇಕು ಸೂಚನೆ ಕೊಟ್ಟರೆ ಹೆಂಗ್ ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್
ಈಗ ಭೂಮಿ ಅಭಿವೃದ್ಧಿ ಎಸ್ ಐ ಟಿ ಕೊಟ್ಟಾಗಿದೆ, ಆ S I T circle inspector, S I T D S P ಇಬ್ಬರು ಸಸ್ಪೆಂಡ್ ಆಗ್ತಾರೆ.
hmm
ಕಾರಣ ಏನು?
ಹ್ಮ್
ತನಿಖಾಧಿಕಾರಿ ಸಸ್ಪೆಂಡ್ ಆಗ್ತಾರೆ, ಕಾರಣ ಏನು? ನೀವು ಹೇಳಿದ್ರೆ ಕೇಳೋದಿಲ್ಲ ಅಂತ ಅವ್ರು ಸಸ್ಪೆಂಡ್ ಮಾಡ್ತೀರಿ ನೀವು.
ಹ್ಮ್ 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 ಈಗ ಜನ ಜನ ಹೆಂಗ್ ಮಾತಾಡ್ಕೊತಾರೆ ಅಂದ್ರೆ, ಮೊನ್ನೆ ವಾಲ್ಮೀಕಿ ನಿಗಮ ಆಯ್ತು, ಇವತ್ತು ಬೋವಿ ನಿಗಮ ಆಯ್ತು, ನಾಳೆ ಯಾವುದು ಅಂತ ಮಾತಾಡ್ತಾರೆ.
ಸೊ ಹಾಗಾಗಿ ಸರ್, ಆಲ್ರೆಡಿ ಎಲ್ಲಾ ನಿಗಮಗಳಲ್ಲೂ ಆಗ್ತಾ ಇದೆ.
ಹ್ಮ್
ಭೂಮಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ದಡ್ಡ ದಡ್ಡಾಗಿ ಬ್ರೋಕರ್ಗಳ ಮುಂದೆ, ಅಧಿಕಾರಿಗಳ ಮುಂದೆ ಮಾತಾಡಿ ಸಿಗಾಕಂಡ.
ಹ್ಮ್
ಆದ್ರೆ ಅದೇ Ravi Kumar ಅವರು ಲಿಫ್ಟ್ ಅಲ್ಲಿ ಹೇಳ್ತಾರೆ, ಕವರ್ ಬಗ್ಗೆ ಎಷ್ಟು ಹತ್ತು ಲಕ್ಷ ತಗೋಬೇಕಾದ್ರೆ ರೀ ಬರೀ ಒಂದು ಲಕ್ಷ ಎರಡು ಲಕ್ಷ ಬರೀ ಲಕ್ಷಗಳಿಗೆ ಮಾತಾಡ್ತಾರೆ ರೀ, ಆ ಬಂಜಾರ ನಿಗಮದಲ್ಲಿ ಕೋಟಿ ಕೋಟಿ ಡೀಲಿಂಗ್ ಆಗುತ್ತೆ ಅಂತ ಅವರೇ ಹೇಳಿದ್ದಾರೆ.
ಹ್ಮ್ ಹೌದು,
ಆ ವಿಡಿಯೋ ನಿಮ್ ಕಡೆ ಇದೆ. ಅದ್ರ ಉದ್ದೇಶ ಏನು?
ನಿಜ.
ಎಲ್ಲಾ ನಿಗಮಗಳು ಕೂಡ ಭ್ರಷ್ಟಾಚಾರ ತೊಡಗಿದಾವೆ. ಒಟ್ಟು ಕಾಂಗ್ರೆಸ್ ಸರ್ಕಾರನೇ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ಬಡವರಿಗೆ ಅನ್ಯಾಯ ಮಾಡ್ತಾ ಇದೆ.
ಹ್ಮ್
ಒಂದು ಕಡೆ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ, ಇನ್ನೊಂದು ಕಡೆ ಬಡವರು ಹೊಟ್ಟೆ ಮೇಲೆ ಹೊಡಿತಾರೆ.
ಹ್ಮ್ ಈಗ ಗ್ಯಾರಂಟಿಗಳನ್ನ ಕೊಟ್ಟು ಆ ಗ್ಯಾರಂಟಿಗಳಿಗೆ ದುಡ್ಡು ಹೊಂದ್ಸೋದಕ್ಕೆ ಹಿಂಗ್ ಮಾಡ್ತಾವ್ರ, ಅಥವಾ ಇರದೇ ಆಗ ವಿಪಕ್ಷಗಳು ಮಾಡುವಂತ ಆರೋಪಗಳಿಗೆ ಪುಷ್ಟಿ ನೀಡೋ ತರ ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಾ ಇದೆ.
ಸರ್, ಯಾವುದೇ ಕರ್ನಾಟಕ ರಾಜ್ಯದ ಯಾವುದೇ ಬಡವರು, ಯಾವುದೇ ಮಹಿಳೆ ಯಾರೂ ಕೂಡ ನಮಗೆ ಗ್ಯಾರಂಟಿ ಕೊಡೋದು ಕೇಳಿಲ್ಲ.
ಹ್ಮ್ ಹೌದು.
ಅವ್ರು ಕೇಳೋದು ನಮ್ಗೆ ಕೆಲಸ ಕೊಡಿ, ನೌಕರಿ ಕೊಡಿ, ವಿದ್ಯೆ ಕೊಡಿ, ಆರೋಗ್ಯ ಕೊಡಿ ಅಂತ ಎಲ್ಲರೂ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದಾದ್ರೂ ಕೆಲಸ ಕೆಲಸ ಕೊಡೋ ಸ್ಕೀಮ್ ಇದೆಯಾ? ಒಂದಾದ್ರೂ ಆಸ್ಪತ್ರೆ ಡೆವಲಪ್ಮೆಂಟ್ ಮಾಡೋ ಸ್ಕೀಮ್ ಇದೆಯಾ?
ಹ್ಮ್
ಒಂದಾದ್ರೂ ಒಳ್ಳೆ ಶಿಕ್ಷಣ ಸಂಸ್ಥೆ ಕೊಡೋಂಥ ಸ್ಕೀಮ್ ಇದೆಯಾ? ಆ ಈ ಗ್ಯಾರಂಟಿ ಸ್ಕೀಮ್ಗಳು ನೀವು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ನೀವು ಕೊಡ್ರಿ, ನಿಮ್ಮ ಸ್ವಂತ ಅದಕ್ಕೆ ಫಂಡ್ ರೈಸ್ ಮಾಡಿ, ಬಜೆಟ್ ರೈಸ್ ಮಾಡಿ, ಸಂಪನ್ಮೂಲ ರೈಸ್ ಮಾಡಿ ಕೊಡಿ. ನೀವು ನೀವು ಬಡವ್ರ ಹೊಟ್ಟೆ ಮೇಲೆ ಹೊಡೆದು, ಅವರು ಗಂಡನ ಹೊಟ್ಟೆ ಮೇಲೆ ಹೊಡೆದು ಹೆಂಡತಿ ಕೊಟ್ಟರೆ ಉಪಯೋಗ ಏನು?
ಹ್ಮ್
ಈಗ ರಾಜ್ಯ ರಾಷ್ಟ್ರ ಭಾರತ ಸರ್ಕಾರ ಪರಿಶಿಷ್ಟ ಜಾತಿ ಜನ, ಪರಿಶಿಷ್ಟ ಪಂಗಡ ಜನರಿಗೆ ಅಭಿವೃದ್ಧಿಗೋಸ್ಕರ ಪ್ರತಿ ವರ್ಷ ಪ್ರತಿ ವರ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ಭಾರತ ಸರ್ಕಾರದಿಂದ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಆ ಜನರಿಗೆ ಡೆವಲಪ್ಮೆಂಟ್ ಉಪಯೋಗಿಸ್ಬೇಕಂತ.
ಹಾ
ಆ ದುಡ್ಡಲ್ಲಿ ಅಲ್ಲಿ ಪತ್ರಿ ಪ್ರತಿ ವರ್ಷ ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಬಳಕೆ ಮಾಡಿದ್ರೆ ಗ್ಯಾರಂಟಿ ಸ್ಕೀಮ್ಗೆ ಎಲ್ಲಿ ಎಸ್ ಎಸ್ ಸಿಗೆ ಹೋಗುತ್ತವೆ?
ಹ್ಮ್
ಎಕ್ಸಾಂಪಲ್, ಈಗ ಬಸ್ಸಲ್ಲಿ ಹೋಗ್ಲಿಕ್ಕೆ ಹೆಣ್ಮಕ್ಳಿಗೆ ಫ್ರೀ. ಆ ಹೆಣ್ಮಕ್ಳುಗೆ ನೀವು S C P T S P ಹಣ ಬಳಕೆ ಮಾಡಿದ್ರೆ ಎಸ್ ಸಿ ಎಸ್ ಟಿ ಹೆಣ್ಮಕ್ಳೇ ಹೋಗ್ತಿದ್ದಾರೆ ಅಂತ ಯಾವ ಗ್ಯಾರಂಟಿ?
ಹ್ಮ್ ಹ್ಮ್
ಎಷ್ಟು ಜನ ಹೋಗ್ತಿದ್ದಾರೆ ಅಂತ ಹೆಂಗ್ ಗುರುತಿಸ್ತೀರಿ ನೀವು? ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಇರ್ಬೇಕಾದ್ರೆ
ಹ್ಮ್ ಹ್ಮ್
ಸರ್ಕಾರ, ಕೇಂದ್ರ ಸರ್ಕಾರ ಕೊಡೋ ದುಡ್ಡು ನೀವು ಅವ್ರಿಗೆ ಬಳಕೆ ಮಾಡ್ತಾ ಇಲ್ವಲ್ಲ? ಈಗ ಅವ್ರು ಬಂದು ಮೂರು ಮೂರು ವರ್ಷ ಕಂಪ್ಲೀಟ್ ಆಗಿಲ್ಲ, ಇನ್ನು ಎರಡೂವರೆ ವರ್ಷ ಆಗ್ತಾ ಇದೆ.
ಹೌದು.
ಎರಡೂವರೆ ವರ್ಷಕ್ಕೆ ಮೂರು ವರ್ಷದಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಳಕೆ ಮಾಡ್ಕೊಂಡಿದ್ದಾರೆ S C P T S ಪಿಗೆ.
ಹ್ಮ್
ಆಮೇಲೆ ಅದೇ ಹಣದ ಅದೇ ಹಣನೇ ಇವ್ರು ಕೊಡ್ಬೇಕಾಗಿತ್ತು ಯಾರಿಗೆ?
ಹಾಂ ಹಾಂ ಹಾಂ
ನಮ್ಮ ನಿಗಮಗಳಿಗೆ. ಏನು ಬೋವಿ ಅಭಿವೃದ್ಧಿ ನಿಗಮ, ಬಂಜಾರ ಅಭಿವೃದ್ಧಿ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಆ ನಿಗಮಗಳಿಗೆ ಆ ದುಡ್ಡೇ ಕೊಡ್ಬೇಕು.
ಹ್ಮ್ ಹ್ಮ್
ಬಿಜೆಪಿ ಸರ್ಕಾರದಾಗ ಇದ್ದಾಗ ನೂರು ಕೋಟಿ ನೂರೈವತ್ತು ಕೋಟಿ ಕೊಡ್ತಾ ಇದ್ರು.
ಓಕೆ
ಈಗ ಬರೀ ಮೂವತ್ತು ಕೋಟಿ ರೂಪಾಯಿ. ಈಗ ಕಳೆದ ವರ್ಷ ಐವತ್ತೈದು ಕೋಟಿ ರೂಪಾಯಿ ಕೊಟ್ಟು ಅನೌನ್ಸ್ ಮಾಡಿದ್ರು ಭೋವಿ ಅಭಿವೃದ್ಧಿ ನಿಗಮಕ್ಕೆ, ಕೊಟ್ಟಿದ್ದೆ ಹದಿಮೂರು ಕೋಟಿ ರೂಪಾಯಿ.
ಓಕೆ
ಈ ವರ್ಷ ಅರವತ್ತಾರು ಕೋಟಿ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ, ಇದುವರೆಗೆ ಬಂದಿರೋದೇ ಹದಿನೈದು ಕೋಟಿ ರೂಪಾಯಿ. ಎಲ್ಲಿ ಡೆವಲಪ್ಮೆಂಟ್ ಆಗುತ್ತೆ?
ಓಕೆ ವೆಂಕಟೇಶ್ ಅವರೇ, okay, thank you thank you Guarantee News ಒಟ್ಟಿಗೆ ಮಾತನಾಡಿದ್ದಕ್ಕೆ.